Hi hello, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ, ಎಲ್ರಿಗೂ ಹುಷಾರಿಲ್ದಂಗೆ ಆಗಿತ್ತು ನಮ್ಮ ಮನೇಲಿ. ಸೊ ಹಾಗಾಗಿ ಯೂಟ್ಯೂಬ್ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಈಗ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಅದು 220, ಇದು 200. ಆಪಲ್ ಸೈಜ್ ಕಲರ್ ಹಾಂ, ಇದು ಕಲರ್ ಅಷ್ಟೇ, ಈ ಥರ ಇರೋದು ಬೇರೆ, ಅದು ಮಾರ್ಕ್ ಇರೋದು ಬೇರೆ. ಅದು ಹೆಂಗೆ? 100 ರೂಪಾಯಿ ಕೆಜಿ. ಈ ಥರ ಇರೋದು ಚೆನ್ನಾಗಿದೆ. ಅದಕ್ಕೆ ನಾನು ಚೆನ್ನಾಗಿರೋದ ನೋಡ್ಕೊಡ್ತೀನಿ ನಿನಗೆ. ಇಷ್ಟು ದಿವಸ ಹೆಂಗೆ ತಗೊಂಡೆ ನೀನು? ಹ್ಞೂ, ನಾನೇ ನೋಡ್ಕೊಡ್ತೀನಿ ಚೆನ್ನಾಗಿರೋದು. ಇವತ್ತು ಕೊಟ್ಬಿಟ್ಟು ಹೋದೆ, ನಾಳೆ ಬಂದು ಬೈಯಲ್ವ ಏನಕ್ಕೆ ಆ ಥರ ಕೊಟ್ಟೆ ಅಂತ. ಹ್ಞೂ, ಅದಕ್ಕೆ. ದಾಳಂಬ್ರಿ ರೇಟ್ ಅಮ್ಮೋ, ಏನಪ್ಪ ಅಂದ್ರೆ.
ಇದೊಂದೇ ಒಂದು ಕುಡಿದ್ಬಿಡು ಪ್ಲೀಸ್ ಚಿನ್ನಮ್ಮ. ಇದು ಕುಡಿತೀಯ ಹೋಗ್ಲಿ? ಇದು ಹಾಂ ಹಾಂ ಆ ಮಾಡು, ಆ ಮಾಡು ಮತ್ತೆ ಕುಡಿ ಕುಡಿ, ಕುಡಿಬೇಕು. ಚೆನ್ನಾಯ್ತಾ?
ದ್ರಾಕ್ಷಿ ಕೊಡು.
ಅದಕ್ಕೆ ಇದೊಂದು ಕುಡಿದ್ಬಿಡು ಬೇಗ, ದ್ರಾಕ್ಷಿ ಕೊಡ್ತೀನಿ ಬೇಗ.
ಅಮ್ಮ ಬೇಡ.
ಅವು ಜ್ವರ ಬರಲಿಲ್ಲ ಅಂದ್ರೆ ಮತ್ತೆ ಇನ್ನೊಂದು ಕೆಟ್ಟ ಸಿರಪ್ ಕೊಡ್ತಾರೆ ಅವರು.
ಅಮ್ಮ ಅವನನ್ನು ಒತ್ತ ಒದ್ದ.
ಹೊಟ್ಟೆ ಯಾಕೆ ಕುಡ್ದೋಗುತ್ತೆ?
ಅಮ್ಮ
ಅಪಾರ ಕುಡಿದ್ರೆ ಹೊಡೆದೋಗಲ್ಲ. ಬೇಗ ಶಕ್ತಿ ಬಂದು ಬೇಗ ಆ್ಯಂಟಿಬಯೋಟಿಕ್ ಎಲ್ಲ ಕುಡಿದ್ರೆ ಬೇಗ ನಿನ್ಗೆ ಹುಷಾರಾಗಿ ಆ್ಯಕ್ಟಿವ್ ಆಗಿ ಪಾರ್ಕಿಗೆ ಹೋಗ್ಬೋದು.
ಬೇಡ.
ಅವ್ವ ಇಲ್ಲಿ ಇಲ್ಲಿ ಕೇಳಲಿ
ನನಗೆ ಬೇಡ.
ಚಿನ್ನಮ್ಮ, ನೀನು ಹುಷಾರಾಗ್ಬೇಕು ತಾನೆ ಬೇಗ.
ಬೇಡ.
ಅವ ಹುಷಾರಾಗ್ಬೇಕಲ್ವ ಬಂಗಾರಿ? ನನ್ನಪ್ಪ ನನಗೆ ನನ್ನ ಮುದ್ದು ಮಗ ತಾನೇ, ನನ್ನ ಮುದ್ದು ಮಗ ಅಲ್ವಾ? ಅವ ಒಂಚೂರಿತೆ ಗೊಟ್ಟಕ್ಕಂತ ಹಿಂಗೆ ಕುಡಿದ್ಬಿಡು, ಪಟ್ಟಂತ ದ್ರಾಕ್ಷಿ ಕೊಡ್ತೀನಿ, ಕುಡಿದ್ಬಿಡು, ತಿಂದ್ಬಿಡು ಅಂತೆ ದ್ರಾಕ್ಷಿ, ಆಯ್ತಾ? ಡ್ರೈ ಫ್ರೂಟ್ಸ್ ಕುಡಿದ್ಬಿಡ್ತಿ, ಕುಡಿದ್ವಂತೆ ತಾಳವಾ ಬೇಗ ಬೇಗ.
ಅವ್ನು ಸಿರಪ್ ಕುಡ್ಸೋಕ್ಕೆ ಏನೆಲ್ಲ ಸರ್ಕಸ್ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಹೊಟ್ಟೆ ಉರಿದೋಗುತ್ತೆ ಅವ್ನು ಅಳೋದು ನೋಡಿದ್ರೆ. ಆದರೆ ಏನು ಮಾಡೋದು, ವಿಧಿ ಇಲ್ಲ. ಸಿರಪ್ ಹಾಕ್ಲಿಲ್ಲ ಅಂದರೆ ಅವ್ನಿಗೆ ಹುಷಾರಾಗಲ್ಲ. ಸೊ ಹಾಗಾಗಿ ಏನು ಮಾಡೋಂಗಿಲ್ಲ, ಹಾಕ್ಲೇಬೇಕು. ಒಪ್ಪ ಅತ್ತೆ ಬಿಡ್ತು ಅದ್ಲಾಗಿ ಒಂದು 4-5 ದಿವಸದಿಂದ ಕುಡಿದು ಕುಡಿದು ಅವನಿಗೂ ಬೋರ್ ಆಗ್ಬಿಟ್ಟೈತೆ. ಪಾಪ ಕಣ್ಣೀರೆಲ್ಲ ಬಂದ್ಬಿಟ್ಟು ಹೊಟ್ಟೆ ಹುರಿದೋಯ್ತು ನನಗಂತೂ. ಮಕ್ಳಿಗೆ ಏನಾರು ಕಾಯಿಲೆ ಆದರೆ ಇಡೀ ಮನೆಗೆ ಕಾಯಿಲೆ ಆಗಿದೆಯೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಮಕ್ಳಿಗೆ ಮತ್ತು ಪ್ರಾಣಿಗೆ ಮಾತ್ರ ಕಾಯಿಲೆ ಆಗಬಾರ್ದಪ್ಪ, ನೋಡೋಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್.
ಇದು ಕೆರೆನಾ? ಇದು ಕೆರೆ, ಇದು ಫಿಶು. ವಾವ್, ಎಂಥ ಫಿಶ್ ಅದು?
ಇದು ನಾನ್ ಪಿಚ್.
ಹಾ,
ಇದು ನಾನ್ ಪಿಚ್.
ನಾರ್ಮಲ್ ಫಿಶಾ?
ಇದು ಯಾರಾದ್ರೂ ಕರ್ದಿತ್ತ ಅಂತ ನನಗೆ ಭಯ.
ಏನ
ನನ್ ಡಾಕ್ಟ್ರು ಮುಂತ ಬೈತಲ್ಲ.
ಡಾಕ್ಟರ್ ಮುನ್ಸ್ವಾಮಿ ಥರನಾ? ಹೌದಾ? ಯಾರಿಗಾರ ಕಡಿದ್ಬಿಡುತ್ತೆ ಅಂತ ಭಯನಾ ನಿಂಗೆ?
ಅಮ್ಮ, ಅದು ಕರ್ಬಿಟ್ರೆ ನನಗೆ ಭಯ.
ಹಾಂ, ಹೌದಾ? ಮುಖ ನೋಡಿ ಹೆಂಗಾಗಿದೆ ನನ್ನ ಮಗಂದು ಎರಡೇ ದಿನಕ್ಕೆ. ಅಲ್ಲಿ ಮಾತ್ರ ಕಾಣ್ತಿದ್ದಾವೆ ಚಿನ್ನಮ್ಮ.
ಅಮ್ಮ ಮೀನಿಕ,
ಏ ಅಯ್ಯಪ್ಪ, ಇದೇನಪ್ಪ ಹಿಂಗಾಡತ್ತಿದು?
ಅಮ್ಮ ಮೀನ್ ಇಕ್ಕಬೇಕು.
ಮೀನು ಹಿಡ್ಕೊ. ಅಯ್ಯಪ್ಪ,
ಅಮ್ಮ ಇದನ್ನು ಸುಮ್ಮನೆ ಇರ್ಬೇಕು.
ಹೌದಾ? ನಂಗೆ ಭಯ ಆಗುತ್ತಪ್ಪ.
ಯಾಕೆ ಭಯ ಆಗುತ್ತೆ?
ಯಾಕೆ ಅಂದರೆ ಅಯ್ಯಯ್ಯಪ್ಪ, ನಂಗೆ ಭಯ ಕಣವ. ಹಾಯ್,
ಹಾಯ್ ಅಮ್ಮ, ನನ್ ಗೆಳೆಯ ಇದ್ದಾನೆ,
ಯಾವ ಗೆಳೆಯ?
ಮೀನ್ ಗೆಳೆಯ.
ಮೀನು ಗೆಳೆಯ. ಕಲ ಕಲ ಕಲ.
ಅಮ್ಮ ಮೀನಿಕ.
ಹ್ಞೂ, ಅವ್ವ ನಂಗೆ ಬಿಡ್ಕಣಪ್ಪ, ಕಚ್ಚುತ್ತದು.
ಅಮ್ಮ ಇದು ಮೀನೊಳಗಿರುತ್ತೆ.
ಹ್ಞೂ, ಹೌದಾ?
ಇದು ಪಿಚ್ಚೊಳಗೆ, ಇದು ನೀರೊಳಗಿರುತ್ತೆ.
ನೀರಂದರೆ ವಾಟರ್. ಹಾಂ
ಅದರೊಳಗಿದ್ದಿ ಅಮ್ಮ ಮೀನುಗಳು ನೀರಲ್ಲಿರ್ತವೆ.
ಹ್ಞೂ, ಹೌದಾ? ಯಾಕೆ ನೀರಲ್ಲಿರ್ತವೆ?
ನೀರಲ್ಲೇ ಇರೋವು.
ಹೌದಾ? ನಂಗೆ ಗೊತ್ತೇ ಇರಲಿಲ್ಲ. Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಗಂತೂ ತುಂಬಾ ಬೇಜಾರು, ಯಾಕೆಂದರೆ ಪುನರ್ಗೆ ಹುಷಾರಿಲ್ಲ. ಸೊ ಸಿಕ್ಕಾಪಟ್ಟೆ ಮೊನ್ನೆಯಿಂದನೂ ಅವನು ನೋಡ್ಕೊಂಡು ನೋಡ್ಕೊಂಡು ಸಾಕಾಗೋಯ್ತು. ಆಮೇಲೆ ಅವ್ನು ನೋಡ್ಕೊಳ್ಳೋದು ನಮಗೆ ಭಾರ ಅಲ್ಲ, ಬಟ್ ಅವನು ಏನೂ ತಿಂತಾ ಇರಲಿಲ್ಲ. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ. ರಾತ್ರಿ ಇದ್ದಕ್ಕಿದ್ದಂಗೆ 6 ಗಂಟೆಯಿಂದ 8 ಗಂಟೆವರೆಗೂ 9 ಸಲ ಮೋಷನ್ಗೆ ಹೋಗ್ಬಿಟ್ಟ, ಅಂದರೆ ಲೂಸ್ ಮೋಷನ್ ಥರ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಜ್ವರದ ಜೊತೆಗೆ ಅದು ಬೇರೆ ಸೇರ್ಕೊಂತಲ್ಲ ಅಂತ ಹೇಳಿ ಎದ್ರುಕೊಂಡು ರಾತ್ರಿನೇ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದೆ. ಇವತ್ತು ಬೆಳಗ್ಗಿನ 6 ಗಂಟೆಗೆ ಎದ್ದು ಇವಾಗ 6 ಗಂಟೆಗೆ ಎದ್ದು 9 ಗಂಟೆವರೆಗೂ ಆಟ ಆಡಿ, ಆಮೇಲೆ 9 ಗಂಟೆಗೆ ಮಲಗಿ 12 ಗಂಟೆ 1 ಗಂಟೆಗೆ ಎದ್ದ. ಅವಾಗ 1 ಗಂಟೆಗೆ ಎದ್ದು ನಿಧಾನಕ್ಕೆ ಅವನಿಗೆ ಸಮಾಧಾನ ಮಾಡಿಸಿ ಒಂದು ಆಪಲ್ ಕೊಟ್ಟು ತಿಂದಾದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಊಟ ಮಾಡಿಸಿ ಸಿರಪ್ ಹಾಕಿದ್ದೀನಿ. ಈಗ ಪರವಾಗಿಲ್ಲ, ಆಟ ಆಡ್ತವನೆ, ಚೆನ್ನಾಗೇ ಇರ್ತಾನೆ. ಇದ್ದಕ್ಕಿದ್ದಂಗೆ ಜ್ವರ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅಯ್ಯೋ ಏನು ಮಾಡೋದು ಮಕ್ಕಳು. ಜ್ವರ ಹುಷಾರಾಯ್ತಾ?
ಅಮ್ಮ
ಏನು?
ಇಲ್ಲೊಂದು ಮೋಟ ಬತ್ತು, ಅದು ಮೀನು ಇಕ್ಕಂತಿರಲೆ.
ಹೌದಾ?
ಇದು
ಹ್ಞೂ
ಕುತ್ಕೊಂಡೆಲ್ಲ ಇಟ್ಟು.
ಹ್ಞೂ
ಈಗಿನ ಏನಲ್ಲ.
ಏನಾ?
ಕೆಳಗೆ ಬರ್ತಾರಲ್ಲ ಮೋಟ ಬಟ್ಲು.
ಹಾಂ.
ಇದ್ರ ಕುತ್ಕೊಂಡು ಮೀನ ಇಟ್ಕೊಂತಲೆ.
ಹಾಂ, ಹೌದಾ? ಹ್ಞೂ. ಸೊ ಈಗ ಪರವಾಗಿಲ್ಲ ಫ್ರೆಂಡ್ಸ್, ಈಗ ಕೈ ಕಾಲು ಮುಖ ತೊಳೆದು ಬಟ್ಟೆ ಹಾಕಿದ್ದೀನಿ.
ಅಮ್ಮ, ಮೀನು ಮೀನು ಮೀನು.
ಹ್ಞೂ, ಮೀನು ಮೀನು ಸೂಪರ್ ಸೂಪರ್.
ಅಮ್ಮ, ಅಲ್ಲೋಡು ಮೀನು ಮೀನು.
ಓ ವಾವ್, ಎಷ್ಟಪ್ಪ ಐತೆ. ಹ್ಞೂ, ಶಾರ್ಕ್ ಮಗನೇ ಅದು.
ಟಾಲ್ಕು.
ಹಾಂ. ಸೊ ಇವಾಗ ಆಟ ಆಡ್ತಿದ್ದಾನೆ.
ಮೇಲಿಂದಲೂ ಬರ್ತಾಳೆ, ಮೇಲಿಂದಲೂ ಬರ್ತಾಳೆ.
ಹ್ಞೂ ಹ್ಞೂ. ಸೊ ಇವಾಗ ಆರಾಮಾಗಿ ಆಟ ಆಡ್ತಾ ಇದ್ದಾನೆ, ಪರವಾಗಿಲ್ಲ ಇವಾಗ. ಬಾ ಚಿನ್ನು ಇಲ್ಲಿ, ಕುಚ್ಚು ಕುಚ್ಚು ಮಗ.
ಅಮ್ಮ, ಅಲ್ಲಲ್ಲಿ ಕಿಡ್ನ.
ಕಿತ್ನ ಬತ್ತೈತಂತೆ ಫ್ರೆಂಡ್ಸ್ ಕೃಷ್ಣ ಟಿವಿಲಿ. ಬಂಗಾರಿ, ಹುಷಾರಾಯ್ತಾ ಜ್ವರ?
ಹ್ಞೂ.
ಸಿರಪ್ ಕುಡಿತೀನಿ ಒಂಚೂರು?
ಬೇಡ ಅಮ್ಮ.
ಯಾಕಮ್ಮ ಆಟ ಮಾಡ್ತಿದ್ದೆ ಆಗಲೇ, ಹುಷಾರಾಗೋದು ಬೇಡವೇನಮ್ಮ ನಿಂಗೆ?
ಊಟ ಹಾಗಾದ್ರೆ ಕುಡ್ನಿಂದಲ್ಲ.
ಹಾಂ,
ಊಟಲಾಗಿನ್ನ ಕುಡಿಯಲ್ಲಮ್ಮ.
ಕುಡ್ದೇನಮ್ಮ? ಹುಷಾರಾಯ್ತಾ ಈಗ?
ಹ್ಞೂ.
ಈಗೇನಿಲ್ಲ?
ಈಗೇನು ಇಲ್ಲಮ್ಮ.
ಹೌದಮ್ಮ.
ಅಮ್ಮ, ಅಲ್ಲಿ ಯಾವ ನೋಡಿ ಹೆಂಗ್ ಬಿದ್ದ ಹಿಂಗೆ.
ಹ್ಞೂ. ಟಿವಿಲಿ ಕೃಷ್ಣ ಇದ್ರ ಕಾರ್ಟೂನಲ್ಲಿ ಬರೋವಂಥ ಪ್ರತಿಯೊಂದು ಹೆಸರು ಗೊತ್ತು ನನ್ನ ಮಗುಗೆ. ಯಾರ್ಯಾರು ಬರ್ತಾರವ ಕೃಷ್ಣದಲ್ಲಿ?
ಚೂಪಲ.
ಹಾಂ
ಡೈಲ್ ಚೂಪಲ.
ಹಾಂ, ಸುಬಲ,
ಬಲ್ಲಮ್ಮಣ್ಣ.
ಬಲರಾಮಣ್ಣ, ಆಮೇಲೆ
ನನ್ನ ಕಿಟ್ನ ಎಲ್ಲ ಬರ್ತಲ್ಲ.
ಕೃಷ್ಣ, ಆಮೇಲೆ ರಾಕ್ಷಸ ಯಾರು?
ಹ್ಞೂ. ಅಲ್ಕೋಟುಲ ಅವಳು.
ಅಲ್ಕಾಸುರ.
ಹ್ಞೂ.
ರಾಜ ಯಾರು? ರಾಜ. ಹಾಂ, ಕರೆಕ್ಟ್, ರಾಜ ಕಂಸ.
ಲಾಟ್ ಕಂಚ. ಹ್ಞೂ, ಅಲ್ಲ ಅಮ್ಮ.
ಅಯ್ಯೋ, ಇವ್ರು ಕಾಣಲ್ಲ ಬಾ, ಟಿವಿಲಿ ಕಾಣಲ್ಲ, ನಮಗೆ ಕಾಣುತ್ತೆ ಹೇಳಂಗೆ. ಟಿವಿಲಿ ಬರ್ತಾ ಇದೆ ಫ್ರೆಂಡ್ಸ್, ಅದಕ್ಕೆ ಹೇಳ್ತಾ ಇದ್ದಾನೆ. ಸೊ ಮ್ಯೂಟ್ ಮಾಡಿದ್ದೀನಿ ನಾನು, ಕಮ್ಯುನಿಟಿ ಗೈಡ್ಲೈನ್ಸ್ ಬರುತ್ತೆ ಅಂತ ಹೇಳಿ. ಜಸ್ಟ್ ಇವಾಗ ತಾನೇ ಇಬ್ಬರು ಫ್ರೆಶ್ ಅಪ್ ಆದ್ವಿ. ಇವನಿಗೆ ಜಸ್ಟ್ ಕೈ ಕಾಲು ಮುಖ ಎಲ್ಲ ಬೆಚ್ಚಗಿನ ನೀರಲ್ಲಿ ಕೈ ಕಾಲು ಮುಖ ತೊಳೆದಿದ್ದೀನಿ.
ಅಮ್ಮ, ಈನೇನಮ್ಮ? ಅಮ್ಮ,
ಯಾರಪ್ಪ ಅವರು ಗೊತ್ತಿಲ್ಲ ಫ್ರೆಂಡ್ಸ್. ಜೋರು ಮಳೆ ಇಲ್ಲ, ಇಲ್ಲಿ ಹೆಂಗ್ ಬರ್ತಾ ಇದೆ ಮಳೆ ಅಂತ ಅಲ್ವಾ ಚಿನ್ನು?
ಹ್ಞೂ.
ಹ್ಞೂ.
ಮಲ್ಕತಿಯ ಸ್ವಲ್ಪ ಹೊತ್ತು.
ಇನ್ನು ಅವನಿಗೆ ನೀರು ದೋಸೆ ಹಾಕ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಏನೂ ತಿಂತಾ ಇಲ್ಲ ಅವನು. ಅಟ್ಲೀಸ್ಟ್ ಅವನಿಗೆ ದೋಸೆ ಅಂದರೆ ಇಷ್ಟ, ಅದನ್ನಾದರೂ ಮಾಡ್ಕೊಡೋಣ ಅಂತೇಳಿ 3 ಗಂಟೆ ಕಾಲ ನೆನೆ ಹಾಕಿದ್ದು ನೀರು ದೋಸೆ ಮಾಡ್ತಾಯಿದ್ದೆ. ಚೆನ್ನಾಗಿ ಬಂದು ಒಂದು ಅರ್ಧ ತಿಂದ ಅಷ್ಟೇ, ಕಾಯಿಲೆ ಬಾಯಿಗೆ ತಿನ್ನೋಕ್ಕಾಗ್ತಾಯಿಲ್ಲ. ಸೊ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಎಲ್ಲ ಮಾಡಿ. ಸಿಗ್ತೀನಿ ನೆಕ್ಸ್ಟ್ನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾ ಇರಿ. Thank you.